ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಹಿರಿಯ ನ್ಯಾಯಾಧೀಶರಾದ ಜಗದೀಶ್ ಗೌಡ ಅವರೇ ಮತ್ತು ಅಪರ ನ್ಯಾಯಾಧೀಶರಾದ ಸ್ನೇಹ ಮೇಡಮ್, ಈ ಸಂಘದ ವಕೀಲರ ಸಂಘದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವರೇ, ಕಾರ್ಯದರ್ಶಿಯಾದ ನಾಗೇಶ್ ಅವರೇ, ಉಪಾಧ್ಯಕ್ಷರಾದ ಶ್ರೀನಿವಾಸಪ್ಪನವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯ ವಕೀಲರೇ ಮತ್ತು ಈ ವೇದಿಕೆಯ ಮುಂದೆ ಆಸೀನರಾಗಿರುವ ಎಲ್ಲ ನಮ್ಮ ವಕೀಲ ಬಾಂಧವರೇ, ಏನು ಇವತ್ತು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ, ಇದು ವರ್ಲ್ಡಲ್ಲಿ ಒಂದು ನಾಲೆಜ್ ಡೇ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ಹಿರಿಯ ವಕೀಲರು ಎಲ್ಲರೂ, ನಮ್ಮ ಸಾಹೇಬರೆಲ್ಲ ಹೇಳಿದ್ರು, ಹಲವಾರು ಕಷ್ಟಗಳಲ್ಲಿ, ನೋವುಗಳಲ್ಲಿ, ತುಂಬ ತೊಂದರೆಗಳಲ್ಲಿ ಅವರೆಲ್ಲ ಓದಿ ವಿದ್ಯಾಭ್ಯಾಸ ಮಾಡಿ ಮುಂದೆ ಬಂದಿರೋರು. ಈ ನಮ್ಮಂಗೆ ಎಲ್ಲ ಸರಾಗವಾಗಿ ಎಲ್ಲ ವಿದ್ಯಾಭ್ಯಾಸಗಳು ಹೆಚ್ಚಾಗಿ ಎಲ್ಲ ಶಾಲೆಗಳಲ್ಲಿ ಸರಳವಾಗಿ ಸಿಕ್ಕಿದಂಗೆ ಅವ್ರು ಸಿಕ್ಕಿಲ್ಲ. ಅವರು ತುಂಬ ನೋವುಗಳಿಂದ, ಕಷ್ಟಗಳಿಂದ ವಿದ್ಯಾಭ್ಯಾಸ ಮಾಡಿ ಅವರು ಈ ವಿದ್ಯಾಭ್ಯಾಸ ಹಲವಾರು ಹಂತಗಳಲ್ಲಿ, ಕಷ್ಟಗಳಲ್ಲಿ ಬಂದು ಅವರು ಎಲ್ಲ ನಮಗೆ ಭಾರತಕ್ಕೆ ಒಂದು ಸಂವಿಧಾನ ಕೊಡಬೇಕು, ಈ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿಗೊಳಿಸಿ ಒಂದು ಸುಸಂಸ್ಕೃತ, ಒಂದು ಸುಸಜ್ಜಿತವಾದ ಒಂದು ಆಡಳಿತ, ಒಂದು ಸಂಸ್ಕೃತಿ ಕೊಡಬೇಕಂತ ಹೇಳಿಬಿಟ್ಟು ಅವರು ನಮ್ಮ ಪ್ರಪಂಚದ 13 ಸಂವಿಧಾನಗಳನ್ನು ಓದಿ, ಆ 13 ಸಂವಿಧಾನಗಳಲ್ಲಿ ಅತಿ ಹೆಚ್ಚು ಪ್ರಮುಖವಾದ ಅಂಶಗಳನ್ನು ತಗೊಂಡು ಆ ಅಂಶಗಳಿಂದ ನಮಗೆ ಒಂದು ಸುಂದರವಾದ ಒಂದು ಸಂವಿಧಾನವನ್ನು ರೂಪಿಸಿಕೊಟ್ಟಿದ್ದಾರೆ. ಅದು ಅಮೆರಿಕದಲ್ಲಿ ಮೂಲಭೂತ ಹಕ್ಕುಗಳು ತುಂಬ ಚೆನ್ನಾಗಿತ್ತಂತೆ. ಆ ಮೂಲಭೂತ ಹಕ್ಕುಗಳನ್ನು ಆಯ್ಕೆ ಮಾಡಿಕೊಂಡು ತಿರ್ಗಾ ಲಂಡನ್ ಸಂವಿಧಾನದಲ್ಲಿ ಈ Directive Principles of State Policy ಇತ್ತಂತೆ, ಅದು ಒಳ್ಳೆಯ ಪಾಲಿಸಿ ಆಗಿತ್ತಂತೆ. ಅದನ್ನು ಆ ಲಂಡನ್ ಸಂವಿಧಾನದಿಂದ ತಗೊಂಡು ಸ್ವಿಟ್ಜರ್ಲ್ಯಾಂಡ್ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ಒಂದು ಒಳ್ಳೆಯ ಒಂದು ಇದು ಇತ್ತಂತೆ, ಅದನ್ನು ತಗೊಂಡು ಎಲ್ಲ 13 ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮಗೆ ಒಳ್ಳೆಯ ಒಂದು ಸಂವಿಧಾನವನ್ನು ರೂಪಿಸಿಕೊಟ್ಟ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಒಂದು ಮಾತು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು 192 ಪ್ರಪಂಚದಲ್ಲಿ ರಾಷ್ಟ್ರಗಳಿದಾವೋ ಎಲ್ಲ ರಾಷ್ಟ್ರಗಳೂ ನಿನ್ನೆ 14ನೇ ದಿನ ಒಂದು ನಾಲೆಜ್ ಡೇ ಅಂತ ಹೇಳ್ಬಿಟ್ಟು ಇದು ಮಾಡಿರುವ ಒಂದು ದಿನ ಏಪ್ರಿಲ್ 14 ದಿನ ಅಂದರೆ ವಿಶ್ವಸಂಸ್ಥೆಯಲ್ಲೇ ಆ ಒಂದು ನಾಲೆಜ್ ಡೇ ಅಂತೇಳಿ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದ್ರೆ ಇಲ್ಲಿ ಕೆಲವು ಜನ ನಮ್ಮ ಭಾರತದಲ್ಲಿ ಏನೋ ಒಂದು ಜಾತಿ, ಒಂದು ಕೋಮಿಗೆ ಸೀಮಿತವಾಗಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಬಟ್ ಶುದ್ಧ ಸುಳ್ಳು ಅದು. ಅವರು ಎಲ್ಲ ಜನಾಂಗವರು, ನಮ್ಮ ಮೇಡಮ್ ಅವರು ಹೇಳ್ದಂಗೆ ಪ್ರತಿದಿನ, ಪ್ರತಿ ನಿಮಿಷನೂ, ಪ್ರತಿ ವ್ಯಕ್ತಿಗೂ ಅಳವಡಿಸ್ಕೊಳ್ತಾ ಇರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದು. ಆ ಸಂವಿಧಾನದಲ್ಲಿ ನ್ಯಾಯ, ಸಮಾನತೆ, ಭ್ರಾತೃತ್ವ, ಸಹೋದರತ್ವ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಎಂಬ ಪ್ರಸ್ತಾವನೆಗಳನ್ನು ಉಲ್ಲೇಖಿಸಿ ಎಲ್ಲರಿಗೂ ಸಮ ಸರ್ವಬಾಳು ಸಮಬಾಳು ಅನ್ನೋ ಒಂದು ಸಂವಿಧಾನವನ್ನು ಬರೆದು ನಮ್ಮ ಈ ಭಾರತಕ್ಕೆ ಕೊಟ್ಟು, ಇವತ್ತು ನಮ್ಮ ಭಾರತದಲ್ಲಿ ಒಂದು ಸುಸಜ್ಜಿತವಾಗಿ ಆಳ್ವಿಕೆ ಮಾಡಿಕೊಂಡು ಪ್ರತಿ ಕಟ್ಟಕಡೆಯ ಬಡವನಿಗೂ ಒಂದು ನ್ಯಾಯ ಸಿಗುವಂತೆ ಮಾಡಿರುವ ಅಂಥ ಒಂದು ಸಂವಿಧಾನ ನಮ್ಗೆ ಅರ್ಪಿಸಿಕೊಟ್ಟ ಮಹಾನ್ ವ್ಯಕ್ತಿಯ ಬಗ್ಗೆ ಈ ದಿನ ನಾನು ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾಲ್ಕು ಮಾತು.